ತಾಲೂಕು ಆಸ್ಪತ್ರೆಗಳಲ್ಲಿ ತಾಯಿ ಮಕ್ಕಳ ವೈದ್ಯಕೀಯ ಚಿಕಿತ್ಸೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಸ್ತ್ರೀರೋಗ, ಮಕ್ಕಳ ಹಾಗೂ ಅರಿವಳಿಕೆ ತಜ್ಞ ವೈದ್ಯರನ್ನು ಬಹುತೇಕ ತಾಲೂಕು ಆಸ್ಪತ್ರೆಗಳಿಗೆ ನಿಯೋಜಿಸಲಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ.
ತೊಂದರೆಗಳಾಗಿದ್ರೆ ಸರಿಪಡಿಸ್ಕೊಳ್ಳೋದಕ್ಕೆ ಕೂಡ ನಾವು ಅದರಲ್ಲಿ ಗ್ರೂಪ್ ಎ ಅದರಲ್ಲಿ 21 ಹುದ್ದೆಗಳಿದೆ.
ಆರೋಗ್ಯ ಇಲಾಖೆಯಲ್ಲಿ ಕೌನ್ಸಿಲಿಂಗ್ ಮೂಲಕ ಎ ಶ್ರೇಣಿಯ 854, ಬಿ ಶ್ರೇಣಿಯ 96, ಸಿ ಶ್ರೇಣಿಯ 4046 ವೈದ್ಯರು ಹಾಗೂ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ.
ಅದರಲ್ಲಿ 804 ಅಧಿಕಾರಿಗಳು ವರ್ಗಾವಣೆಯಾಗಿದ್ದಾರೆ. 15 26 ಜನ ಗ್ರೂಪ್ ಸಿ
ಬಹುತೇಕ ಯಾವುದೇ ಲೋಪದೋಷಗಳಿಲ್ಲದಂತೆ ಪ್ರಾಥಮಿಕ ವೈದ್ಯಕೀಯ ಸೇವೆಯನ್ನು ಸುಧಾರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
4046 ಸಿಬ್ಬಂದಿಗಳು ಅವರಿಗೆ ಅವರು ನಿಯೋಜನೆ ಆಗಿದ್ದಾರೆ.
ತಾಲೂಕು ಆಸ್ಪತ್ರೆಗಳಲ್ಲಿ ಕಡ್ಡಾಯವಾಗಿ ತಾಯಿ ಮತ್ತು ಮಕ್ಕಳ ಚಿಕಿತ್ಸೆಗೆ ತಜ್ಞ ವೈದ್ಯರನ್ನು ನಿಯೋಜಿಸಲಾಗಿದೆ.
ಮತ್ತು ಗ್ರೂಪ್ ಎ ಸುಮಾರು 670 ಜನ ವರ್ಗಾವಣೆಗೊಂಡಿದ್ದಾರೆ.
2ನೇ ಹೆಚ್ಚುವರಿಯಾಗಿ ಮತ್ತೊಂದು ಪಾಳಿಯಲ್ಲಿ ಕೆಲಸ ನಿರ್ವಹಿಸಲು ಅನುಕೂಲವಾಗುವಂತೆ ವೈದ್ಯರ ನೇಮಕಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಲಾಗುವುದು ಎಂದರು.
ಇವರೆಲ್ಲ ಅವ್ರಿಗೆ ಜನಕ್ಕೆ ಮತ್ತು ಏನೇ
ಸರ್ಕಾರಿ ಆಸ್ಪತ್ರೆಗಳಲ್ಲಿ 2000 ವೈದ್ಯರ ಹುದ್ದೆಗಳು ಖಾಲಿ ಇದ್ದು, ಕಡ್ಡಾಯ ಸೇವೆಯ ಆಧಾರದಲ್ಲಿ 6000 ಮಂದಿ ನೋಂದಣಿಯಾಗಿದ್ದಾರೆ.
ಎಲ್ಲವನ್ನೂ ಕೂಡ ಮುಖ್ಯವಾದಂಥ
ಅವರಲ್ಲಿ 4000 ಮಂದಿ ಆಸಕ್ತಿ ವ್ಯಕ್ತಪಡಿಸಿದ್ದರೆ, 185 ತಜ್ಞ ವೈದ್ಯರ ಸೇವೆಗಳಿಗೆ 219 ಮಂದಿ ನೋಂದಣಿಯಾಗಿದ್ದಾರೆ ಎಂದು ಸಚಿವರು ತಿಳಿಸಿದರು.
ತಾಯಿ ಆರೋಗ್ಯ ಮತ್ತು ಮಕ್ಕಳಿಗೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯಾಕಂದರೆ ನಮ್ಮ ಹತ್ರ ಸುಮಾರು ವೇಕೆನ್ಸೀಸ್ ಇದೆ. ಸೊ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಕಡ್ಡಾಯವಾಗಿ ಈ 3 ಜನನೂ ಇರಬೇಕು. ಯಾರು? ಸ್ತ್ರೀರೋಗ ತಜ್ಞರು, ಆಮೇಲೆ ಅರವಳಿಕೆ ತಜ್ಞರು, ಆಮೇಲೆ ಮಕ್ಕಳ ತಜ್ಞರು. 3 ಜನ ಖಂಡಿತ ಅವರು ಕಂಪಲ್ಸರಿ ಇರಲೇಬೇಕು. ಸೊ ಅದನ್ನು ನಾವು ಅದು ಕ್ರಿಟಿಕಲ್ ಅಂತ ಹೇಳಿ ಆ ಹುದ್ದೆಗಳೆಲ್ಲವನ್ನು ಕೂಡ ತಾಲೂಕು ಆಸ್ಪತ್ರೆಗಳು ಬಹುತೇಕ ಎಲ್ಲ ಭರ್ತಿಯಾಗಿದೆ. ಇನ್ನು ಕೆಲವು ಕಡೆ ಸ್ವಲ್ಪ ಏನಿದೆ ಅದು ಮತ್ತೊಮ್ಮೆ ಇನ್ನೊಂದು ರೌಂಡ್ ಮಾಡ್ತಾ ಇದ್ದಾರೆ. ಅದು ಮಾಡಿ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಈ 3 ಜನ ಇರಬೇಕಾಗ್ತದೆ.